ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಈ ಕಂಟೆಂಟ್ ಪಾಠಕ್ಕೆ ಆಧಾರದ ಸ್ವಾಗತ. ನಾನು ಡಾಕ್ಟರ್ ಬಸೀರಾಬಾನು ನಿಡಗುಂದಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನ ಬಾಗೇವಾಡಿ, ಜಿಲ್ಲೆ ವಿಜಯಪುರ. ಇಂದಿನ ಪಾಠ ಬೋಧನೆಯು ಬಿ ಎ ಐದನೆಯ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ ಒಂದು, ಜನಪದ ಸಾಹಿತ್ಯ ಮತ್ತು ಕಲೆ. ಇದರಲ್ಲಿ ಕನ್ನಡ ಜನಪದ ರಂಗಭೂಮಿ ಕಥಾವಸ್ತು ಮತ್ತು ಪ್ರದರ್ಶನದ ಬಗ್ಗೆ ಪಾಠ ಬೋಧನೆ ಮಾಡಲಾಗುವುದು. ನಾವು ಹಿಂದಿನ ತರಗತಿಯ ತರಗತಿಯ ಪುನರಾವಲೋಕನ ಮಾಡಿದರೆ ಅಲ್ಲಿ ಜನಪದ ಸಾಹಿತ್ಯದ ಪರಿಚಯವನ್ನು ಮಾಡಿಕೊಂಡದ್ದಾಯಿತು. ಜೊತೆಗೆ ಜನಪದ ಮತ್ತು ಜಾನಪದ ಸಾಹಿತ್ಯದ ವ್ಯತ್ಯಾಸದ ಬಗ್ಗೆ ತಿಳಿಯಲಾಯಿತು. ಇಂದಿನ ಪಾಠ ಬೋಧನೆ ಜನಪದ ರಂಗಭೂಮಿ ಕಥಾವಸ್ತು ಮತ್ತು ಪ್ರದರ್ಶನ. ಈ ಜನಪದ ರಂಗಭೂಮಿ ಕಥಾವಸ್ತು ಮತ್ತು ಪ್ರದರ್ಶನದ ಕಲಿಕಾ ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಕನ್ನಡ ಜಾನಪದ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸುವುದು, ಶಿಷ್ಟ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯದ ವ್ಯತ್ಯಾಸವನ್ನು ಕಂಡುಕೊಳ್ಳುವುದು, ಹಾಗೆಯೇ ಜನಪದ ರಂಗಭೂಮಿಯ ಪರಿಚಯವನ್ನು ಮಾಡುವುದು, ರಂಗಭೂಮಿಯ ಪ್ರಕಾರದ ಬಗ್ಗೆ ಪರಿಚಯಿಸುವುದು, ಜೊತೆಗೆ ಜನಪದ ರಂಗಭೂಮಿಯ ಸ್ವರೂಪ ಮತ್ತು ವ್ಯಾಪ್ತಿಗಳ ಅಧ್ಯಯನವನ್ನು ಮಾಡಲಾಗುವುದು, ಹಾಗೆಯೇ ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ರಂಗಭೂಮಿಯ ಪರಿಚಯ ಬಗ್ಗೆ ತಿಳಿಯುವುದು. ಈ ಜನಪದ ರಂಗಭೂಮಿ ಕಥಾವಸ್ತು ಮತ್ತು ಪ್ರದರ್ಶನದ ಪಾಠ ಬೋಧನೆಯ ನಂತರ ವಿದ್ಯಾರ್ಥಿಗಳಲ್ಲಿ ಕಂಡುಬಂದ ಕಲಿಕಾ ಫಲಿತಗಳು ಏನು ಅಂತ ಹೇಳಿದ್ರೆ, ಜನಪದ ಸಾಹಿತ್ಯ ಮತ್ತು ಶಿಷ್ಟ ಸಾಹಿತ್ಯಕ್ಕಿಂತ ಹೇಗೆ ಭಿನ್ನವಾಗಿದೆ ಎಂದು ಗ್ರಹಿಸುವರು. ಹಾಗೆಯೇ ಪಾರಂಪರಿಕ ಕಲೆಗಳ ಬಗ್ಗೆ ಮತ್ತು ಅವುಗಳನ್ನು ಹೇಗೆ ಉಳಿಸಿಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಅರಿವನ್ನು ಮೂಡಿಸುವುದು, ಜನಪದ ರಂಗಭೂಮಿಯಲ್ಲಿರುವ ವಿವಿಧ ಬಗೆಯ ಪ್ರದರ್ಶನಗಳ ಬಗ್ಗೆ ಮಾಹಿತಿಯನ್ನು ದೊರೆಯುವುದು, ಜೊತೆಗೆ ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ರಂಗಭೂಮಿ ಪ್ರದರ್ಶನದಲ್ಲಿರುವ ಭಿನ್ನತೆಯನ್ನು ಮಕ್ಕಳು ಗುರುತಿಸುವರು. ಹಾಗೂ ಹಳ್ಳಿಗಳಲ್ಲಿ ನಡೆಯುವ ರಂಗಕಲೆಗಳ ಬಗ್ಗೆ ಮಕ್ಕಳಲ್ಲಿ ಆಸಕ್ ಆಸಕ್ತಿಯನ್ನು ಹೆಚ್ಚಿಸುವುದು. ಇಂದಿನ ಮುಖ್ಯವಾದ ವಿಷಯ ಅಂದರೆ ರಂಗಭೂಮಿಯ ಉಗಮ. ಈ ರಂಗಭೂಮಿಯ ಉಗಮ ಹೇಗೆ ಆಯಿತು? ನಾಟಕ ಸನ್ನಿವೇಶಗಳನ್ನು ಒಳಗೊಂಡ ಅನೇಕ ಧಾರ್ಮಿಕ ನೃತ್ಯಗಳು ಜನಪದ ರಂಗಭೂಮಿಯ ಉಗಮ ಮತ್ತು ವಿಕಾಸಕ್ಕೆ ಮೂಲ ಕಾರಣ ಅಂತ ಇಲ್ಲಿ ನಾವು ಹೇಳ್ಬೋದು. ಅದು ಹೇಗೆ ಅಂತಂದರೆ, ರಂಗಭೂಮಿ ನಾಟಕದ ಮೂಲಭೂತ ಅವಶ್ಯಕತೆಗಳಲ್ಲಿ ರಂಗಭೂಮಿ ಕೂಡ ಒಂದು. ದೃಶ್ಯಾತ್ಮಕ ಕಲೆಯಾದ ನಾಟಕದ ಪ್ರದರ್ಶನ ರಂಗಭೂಮಿ ಇಲ್ಲದೆ ಸಾಧ್ಯವಿಲ್ಲ. ಒಂದು ನಾಟಕದ ನಿಜವಾದ ಯಶಸ್ಸು ಅದರ ಪ್ರದರ್ಶನ ಕಲೆಯನ್ನು ಅವಲಂಬಿಸಿರುತ್ತದೆ. ಹೀಗಾಗಿ ನಾಟಕದ ಕಲಾತ್ಮಕ ಯಶಸ್ಸಿನಲ್ಲಿ ರಂಗಭೂಮಿಯ ಪಾತ್ರ ತುಂಬ ಮಹತ್ವಪೂರ್ಣವಾದದ್ದು. ರಂಗಭೂಮಿ ಎಂದರೆ ರಂಗಮಂಟಪ ಅಥವಾ ವೇದಿಕೆ ಮಾತ್ರವಲ್ಲ, ವಾಸ್ತವವಾಗಿ ಅದು ಪ್ರದರ್ಶನ ರಂಗ ಅಥವಾ ರಂಗಸ್ಥಳ.
ಪರದೆ, ಆಸನಗಳು, ವೇಷಭೂಷಣ, ಪ್ರೇಕ್ಷಕ ಸ್ಥಳ ಮತ್ತು ಶಬ್ದ ವ್ಯವಸ್ಥೆಗಳನ್ನು ಒಳಗೊಂಡ ರಂಗಭವನದ ಮುಖ್ಯಾಂಗ. ಸಾಮೂಹಿಕ ಕಲೆಯಾದ ನಾಟಕವನ್ನು ಸಾರ್ವಜನಿಕರ ಮುಂದೆ ಪ್ರದರ್ಶಿಸುವ ಅಭಿನಯ ಕ್ಷೇತ್ರ ರಂಗಭೂಮಿ. ರಂಗಭೂಮಿ ಎಂಬುದಕ್ಕೆ ವಿಶಾಲ ವ್ಯಾಪ್ತಿ ಇದೆ. ನಾಟಕ, ನಟ, ಪ್ರೇಕ್ಷಕರನ್ನು ಒಳಗೊಂಡ ಮಹಾ ಸಂಸ್ಥೆ ಅದು. ಒಂದು ದೇಶದ ರಂಗಭೂಮಿಯ ವಿವೇಚನೆ ಮಾಡುವಲ್ಲಿ ಆ ದೇಶದ ನಾಟಕದ ಸ್ವರೂಪ, ಬೆಳವಣಿಗೆ, ನಟ ನಟಿಯರ ಸಾಮರ್ಥ್ಯ, ಪ್ರದರ್ಶನ ವಿಧಾನ, ಪ್ರೇಕ್ಷಕರ ಅಭಿರುಚಿ ಈ ಎಲ್ಲದರ ಸಮೀಕ್ಷೆ ಅವಶ್ಯಕವಾಗಿರುತ್ತದೆ. ಜಾನ್ ರಸಲ್ ಬ್ರಾನ್ ಅವರ ಪ್ರಕಾರ ರಂಗಭೂಮಿ ಎಂದರೆ ರಂಗಸ್ಥಳ, ಪ್ರೇಕ್ಷಕ ಸ್ಥಳ ಮತ್ತು ನಾಟಕ ಕ್ರಿಯೆಗಳಿಗಾಗಿ ಜೋಡಣೆ. ಇವು ಮೂರೇ ರಂಗಭೂಮಿಯ ಪ್ರಧಾನ ಅಂಗಗಳು. ಇವು ಮೂರು ರಂಗಭೂಮಿಯನ್ನು ತಿಳಿಯಲು ಅರಿವಿರಬೇಕಾದ ಅಂಶಗಳು ಎಂಬುದಾಗಿ ಹೇಳುತ್ತಾರೆ. ಭರತಮುನಿ ರಂಗಭೂಮಿಯನ್ನು ನಾಟ್ಯಮಂಟಪ ಅಥವಾ ಪ್ರೇಕ್ಷಕರ ಗೃಹ, ಪ್ರಯೋಗ, ನಟರು ಮತ್ತು ಪ್ರೇಕ್ಷಕರು ಎಂದು ನಾಲ್ಕು ಭಾಗವಾಗಿ ವಿಂಗಡಿಸುತ್ತಾನೆ. ಭಾರತದ ಇತರ ಪ್ರಾದೇಶಿಕ ರಂಗಭೂಮಿಗಳಂತೆ ಕನ್ನಡ ರಂಗಭೂಮಿಯು ಜನಪದ, ವೃತ್ತಿ ಮತ್ತು ವಿಲಾಸಿ ರಂಗಗಳನ್ನು ಒಳಗೊಂಡಿದೆ. ಇವು ಕಾಲಕ್ರಮೇಣ ಒಂದರ ಜೊತೆಯಲ್ಲಿ ಇನ್ನೊಂದು ಅಸ್ತಿತ್ವ ಅಸ್ತಿತ್ವ ಪಡೆದು ಬೆಳೆದು ಬಂದಿವೆ ಅಂತ ಹೇಳ್ಬೋದು. ಹಾಗೆಯೇ ಮಾನವ ಮಾನವ ಕಲ್ಯಾಣ ಮತ್ತು ಆತನ ಧಾರ್ಮಿಕ ಬದುಕಿನ ವೈಭವಪೂರ್ಣ ಚಿತ್ರವನ್ನು ಈ ತ್ರಿರಂಗಗಳು ಪ್ರತಿಬಿಂಬಿಸುತ್ತವೆ. ರಂಗಭೂಮಿಯ ಪ್ರಯೋಗದ ಬಗೆಗೆ ಒಂದೇ ಮಾತಿನಲ್ಲಿ ಹೇಳುವುದಾದರೆ ಇದು ಜೀವನ ರಂಗಕ್ಕೆ ಹಿಡಿದ ಕನ್ನಡಿ. ಇದರಲ್ಲಿ ಅಪೇಕ್ಷಿತ ಅನಪೇಕ್ಷಿತ ದೃಶ್ಯಗಳೆಲ್ಲವೂ ಸುರುಳಿ ಹೋಗುತ್ತವೆ. ಮಾನವನ ಅನುಭವಗಳ ಅಭಿವ್ಯಕ್ತಿಗೆ ರಂಗಭೂಮಿಗಿಂತ ಉತ್ತಮ ಮಾಧ್ಯಮ ಬೇರೊಂದು ಇಲ್ಲ. ಆದುದರಿಂದಲೇ ಕಾವ್ಯೇಶು ನಾಟಕಂ ರಮ್ಯಂ ಎಂಬ ಪ್ರಾಚೀನರ ಅನುಭವದ ಅಭಿವ್ಯಕ್ತಿ ಇಂದಿಗೂ ಪ್ರಸ್ತುತ. ಈ ದೃಷ್ಟಿಯಿಂದಲೇ ವಿದ್ವಾಂಸರು ಹೇಳಿದಂತೆ ರಂಗಭೂಮಿ ಎಂದರೆ ಜನತೆಯ ವಿಶ್ವವಿದ್ಯಾಲಯ, ಜನತೆಯ ದೇಗುಲ. ಇಂತಹ ವಿಶಿಷ್ಟ ಅರ್ಥ, ಗೊತ್ತು, ಗುರಿಗಳನ್ನು ಕನ್ನಡ ಜನಪದ ರಂಗಭೂಮಿಯು ಪ್ರತಿಬಿಂಬಿಸಿದೆ ಎಂಬ ವಿಚಾರವನ್ನು ಅವರ ಇತಿಹಾಸದಿಂದಲೇ ಕಳ್ಳು ಕಂಡುಕೊಳ್ಳಬಹುದು. ಹಾಗೆಯೇ ಈ ಜನಪದ ರಂಗಭೂಮಿಯ ಮೊದಲ ಪ್ರಯೋಗ ನಡೆದಿದ್ದು ಯಾವುದು ಅಂತಂದರೆ ಸೂತ್ರದ ಗೊಂಬೆಯಾಟದ ಮುಖಾಂತರ. ಈ ಸೂತ್ರದ ಗೊಂಬೆಯಾಟ ರಂಗಭೂಮಿಯ ಪ್ರದರ್ಶನ ನಡೆಯೋದಕ್ಕಿಂತ ಮುಂಚೆ ರಂಗ ಕನ್ನಡ ರಂಗಭೂಮಿಯ ಪ್ರಾಚೀನತೆ ಎಲ್ಲಿಯವರೆಗೆ ಇತ್ತು ಅನ್ನೋದನ್ನು ಒಂದು ಸ್ವಲ್ಪ ನೋಡೋಣ. ಜಗತ್ತಿನಲ್ಲಿ ಯಾವುದೇ ಭಾಷೆಯ ಸಾಹಿತ್ಯವನ್ನು ಜಾನಪದ ಸಾಹಿತ್ಯ, ಶಿಷ್ಟ ಸಾಹಿತ್ಯ ಎಂದು ಎರಡು ಪ್ರಕಾರವಾಗಿ ವಿಂಗಡಿಸಲಾಗುತ್ತದೆ. ಮೊದಲು ಜಾನಪದ ಸಾಹಿತ್ಯ, ಅನಂತರ ಅದು ಅನಂತರ ಬರೋದೇ ಶಿಷ್ಟ ಸಾಹಿತ್ಯ. ಇದನ್ನೇ ಬಿ ಎಂ ಶ್ರೀಕಂಠನವರ ಮಾತಿನಲ್ಲಿ ಹೇಳೋದಾದರೆ ಮೊದಲು ಜನವಾಣಿ, ಆಮೇಲೆ ಕವಿವಾಣಿ. ವಿಶ್ವವ್ಯಾಪಿ ಸಾಮಾನ್ಯವಾಗಿರೋ ಈ ಮಾತು ರಂಗಭೂಮಿಗೂ ಕೂಡ ಅನ್ವಯಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಜನಪದ ರಂಗಭೂಮಿ ಶಿಷ್ಟ ರಂಗಭೂಮಿಗಿಂತ ಪ್ರಾಚೀನ.
ಜನಪದ ರಂಗಭೂಮಿ ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಾಗಿ ಹಳ್ಳಿಗರಿಂದ ಸ್ವತಂತ್ರವಾಗಿ ಅವರ ಮನೋರಂಜನೆ ಮತ್ತು ಮನೋವಿಕಾಸಕ್ಕಾಗಿ ಹುಟ್ಟಿ ಬೆಳೆಯಿತು. ಇದರ ಹುಟ್ಟು ಬೆಳವಣಿಗೆಗೆ ಗ್ರಾಮೀಣ ಪರಿಸರವಾದ್ದರಿಂದ ಗ್ರಾಮೀಣರ ಜೀವನ ವಿಧಾನ, ರೀತಿ ನೀತಿ, ಚಾತುರ್ಯ, ಚಮತ್ಕಾರ, ಆದರ್ಶ ಮೌಲ್ಯಗಳೆಲ್ಲ ಇದರಲ್ಲಿ ಅರ್ಥವತ್ತಾಗಿ ಚಿತ್ರಿತವಾಗಿರುತ್ತವೆ. ಈ ದೃಷ್ಟಿಯಿಂದ ಜನಪದ ರಂಗಭೂಮಿಯ ಆಟಗಳು ಗ್ರಾಮೀಣ ಪರಿಸರದ ಅಂತಸತ್ವವನ್ನು ಪ್ರತಿಬಿಂಬಿಸುವ ಕನ್ನಡಿಗಳಾಗಿವೆ. ಗ್ರಾಮೀಣ ರಂಗಭೂಮಿಯ ಕಲಾವಿದರು, ಕಲಾ ಪೋಷಕರು ನಿರಕ್ಷರಿಗಳಾದುದರಿಂದ ಇದರ ಪ್ರಾಚೀನತೆಗೆ ನಿಖರವಾದ ಮತ್ತು ಹೆಚ್ಚಿನ ಆಧಾರಗಳು ದೊರಕುವುದಿಲ್ಲ. ಆದರೂ ಜನತಾ ರಂಗಭೂಮಿಯ ಪ್ರಾಚೀನತೆಯ ಮೇಲೆ ವೇದಗಳಲ್ಲಿ, ಶಿಲಾಶಾಸನಗಳಲ್ಲಿ, ಕಾವ್ಯ ಪುರಾಣಗಳಲ್ಲಿ ದೊರಕುವ ವಿರಳ ಲಿಖಿತಾಧಾರಗಳು ಬೆಳಕು ಚೆಲ್ಲುತ್ತವೆ. ಈ ಲಿಖಿತ ಆಧಾರಗಳು ಸೂಚ್ಯವಾಗಿದ್ದು ಅಸ್ಪಷ್ಟವಾಗಿವೆ. ಏನೇ ಆದರೂ ಇಷ್ಟಾದರೂ ಸಿಕ್ಕುತ್ತವಲ್ಲ ಎಂಬ ಸಂತಸ ಕೂಡ ನಮಗೂ ಇದೆ. ಒಂಬತ್ತನೇ ಶತಮಾನದ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿತಗೊಂಡ ನಾಳ್ಪಗರಣ್, ಬೆದಣ್ಣಗಬ್ಬೆ, ಚಿತ್ತಾಣ, ಬಾಜನಗಬ್ಬಗಳು ದೇಸಿ ಆಟಗಳೆಂದು ವಿದ್ವಾಂಸರು ಖಚಿತಗೊಳಿಸಿದ್ದಾರೆ. ಮದನ ತಿಲಕ ಗ್ರಂಥದಲ್ಲಿ ಪರಗಣದ ಆಟವನ್ನು ಜವ್ವನೆಯರು, ಕಲಾ ಕನ್ಯಾಮಣಿಗಳು ನೋಡಬಾರದೆಂದು ಹೇಳಿದೆ. ಅಂದರೆ ಈ ಗ್ರಂಥದ ರಚನೆಯ ವೇಳೆಗಾಗಲೇ ಜನತಾ ರಂಗಭೂಮಿ ಜನಪ್ರಿಯತೆವಾಗಿರುವ ಸಾಧ್ಯತೆ ಇದೆ. ನಿಜಗುಣ ಶಿವಯೋಗಿಗಳ ವಿವೇಕ ಚಿಂತಾಮಣಿಯಲ್ಲಿ ಮೂಡಲಪಾಯದ ದೊಡ್ಡಾಟದ ದೊಡ್ಡ ದೊಡ್ಡಾಟದ ಸೂಚನೆ ಇದೆ. ಹಾಗೆಯೇ ಕುಮಾರವ್ಯಾಸ ತನ್ನ ಭಾರತದಲ್ಲಿ ಹಳ್ಳಿಯ ನಾಟಕರಂಗದ ಆಟವನ್ನು ನಾಡಾಡಿಗಳ ನಾಟಕವೆಂದು ಕರೆದಿದ್ದಾನೆ. ಅಲ್ಲದೆ ದೇಸಿ ರಂಗಭೂಮಿಯ ಕಲಾವಿದರನ್ನು ಜವನಿಕೆ ಎನ್ನುವ ಹೆಸರಿನಿಂದ ದೊಡ್ಡಾಟದ ಪರದೆಯನ್ನು ಕೂಡ ಕುಮಾರವ್ಯಾಸ ಸೂಚಿಸಿದ್ದಾನೆ. ಒಂದು ಸಾವಿರದ ಎರಡುನೂರ ಎಂಟರ ಸೊರಬದ ಶಿಲಾಶಾಸನ ಹೊಯ್ಸಳ ವೀರ ಬಲ್ಲಾಳನೆಂಬ ಪ್ರಸಿದ್ಧ ಬಯಲಾಟದ ಪಾತ್ರಧಾರಿಯನ್ನ ಉಲ್ಲೇಖಿಸಿದೆ. ಹಾಗೂ ರಾಜ ಮಹಾರಾಜರು ಜನಪದ ಕಲಾವಿದರನ್ನು ಪ್ರೋತ್ಸಾಹಿಸಿದರ ಅನೇಕ ಉಲ್ಲೇಖಗಳು ಕೂಡ ನಮಗೆ ದೊರೆಯುತ್ತೆ. ಹೀಗಾಗಿ ಜನಪದ ರಂಗಭೂಮಿಯ ಪ್ರಾಚೀನತೆ ಬಹು ಹಿಂದಕ್ಕೆ ಸರಿಯುತ್ತದೆ. ಈ ಜನಪದ ರಂಗಭೂಮಿಯಲ್ಲಿ ಎರಡು ಪ್ರಕಾರಗಳನ್ನು ನಾವು ವಿಂಗಡಣೆ ಮಾಡ್ಬೋದು. ಒಂದು ವೃತ್ತಿ ರಂಗಭೂಮಿ, ಇನ್ನೊಂದು ಯಾವುದು ಅಂತಂದರೆ ಹವ್ಯಾಸಿ ರಂಗಭೂಮಿ ಅಂತ ಹೇಳಿ. ಇಲ್ಲಿ ಜನಪದ ರಂಗಭೂಮಿಯ ಹುಟ್ಟು ಮತ್ತು ಬೆಳವಣಿಗೆಗೆ ಪ್ರೇರಕವಾದ ಮೂಲ ಕಲಾರೂಪಕಗಳು ಅನೇಕಗಳು. ಅವುಗಳಲ್ಲಿ ಏನು ಅಂತ ಹೇಳಿದ್ರೆ ಜೋಗಮ್ಮ ಜೋಗಪ್ಪ, ಪುರವಂತರು, ಗೊಂದಲಿಗರು. ಆಗಲೇ ಹೇಳಿದಾಗೆ ಜನಪದ ರಂಗಭೂಮಿಯಲ್ಲಿ ಎರಡು ಪ್ರಕಾರಗಳು, ಒಂದು ವೃತ್ತಿ ರಂಗಭೂಮಿ, ಇನ್ನೊಂದು ಹವ್ಯಾಸಿ ರಂಗಭೂಮಿ. ಈ ಹವ್ಯಾಸಿ ರಂಗಭೂಮಿ ಭೂಮಿ ಹಾಗೂ ವೃತ್ತಿ ರಂಗಭೂಮಿಗೆ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಹವ್ಯಾಸಿ ರಂಗಭೂಮಿ ಇಲ್ಲಿ ಹವ್ಯಾಸಕ್ಕೋಸ್ಕರ ನಾಟಕ ಪ್ರದರ್ಶನ ಕೊಡುವುದೇ ಹವ್ಯಾಸಿ ರಂಗಭೂಮಿ. ಹವ್ಯಾಸಿ ರಂಗಭೂಮಿ ಪ್ರದರ್ಶನದಲ್ಲಿ ಪುರುಷರೇ ಮಹಿಳೆಯರ ಪ್ರಾ ಪಾತ್ರವನ್ನು ಮಾಡುತ್ತಿದ್ದರು. ಜೊತೆಗೆ ಮಹಿಳೆಯರ ಪಾತ್ರ ಕೂಡ ತುಂಬ ಇಲ್ಲಿ ಗೌಣವಾಗಿತ್ತು. ಅಂದರೆ ಮಹಿಳೆಯರು ಪಾತ್ರಗಳನ್ನೇ ಮಾಡ್ತಾ ಇರಲಿಲ್ಲ.
ಮನೋರಂಜನೆ ಇವರ ಮುಖ್ಯ ಉದ್ದೇಶವಾಗಿತ್ತು. ಹಾಗೆ ನೀವು ವೃತ್ತಿ ರಂಗಭೂಮಿಯ ಬಗ್ಗೆ ನೋಡೋದಾದರೆ, ತಮ್ಮ ಮೂಲ ವೃತ್ತಿಯ ನಾಟಕ ಎಂಬ ಸಂಪ್ರದಾಯದ ಮುಖಾಂತರ ಬಂದ ರಂಗಭೂಮಿಯ ಪ್ರಕಾರ ಇದು. ಇಲ್ಲಿ ಸ್ತ್ರೀ ಪುರುಷರು ಇಬ್ಬರೂ ನಾಟಕ ಪ್ರದರ್ಶನವನ್ನು ಮಾಡುತ್ತಿದ್ದರು. ವೃತ್ತಿ ರಂಗಭೂಮಿಯಲ್ಲಿ ಹಣಕ್ಕೆ ಹೆಚ್ಚು ಪ್ರದರ್ಶನವನ್ನು ಮಾಡೋದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಈ ಜನಪದ ರಂಗಭೂಮಿಯಲ್ಲಿ ಕಾಲಕ್ರಮೇಣ ಪ್ರಾದೇಶಿಕ ವ್ಯತ್ಯಾಸಗಳಾಗಿ ಕರ್ನಾಟಕದಂತಹ ಯಕ್ಷಗಾನದ ಪ್ರಕಾರಗಳ ಯಕ್ಷಗಾನದ ಪ್ರಕಾರಗಳಂತೆಯೇ ತಮಿಳುನಾಡಿನ ತೆರುಕೊತ್ತು ಹಾಗೂ ಆಂಧ್ರದ ವಿಧಿ ನಾಟಕಂ ಕೂಡ ರಂಗ ಪ್ರಕಾರಗಳಲ್ಲಿ ಇರ್ತಕ್ಕಂತಹ ಕೆಲವೊಂದು ವಿಧಗಳು ಅಂತ ಇಲ್ಲಿ ಹೇಳ್ಬೋದು. ಹಾಗೆಯೇ ಈ ಜನಪದ ರಂಗಭೂಮಿಯ ಹುಟ್ಟು ಬೆಳವಣಿಗೆಗೆ ಪ್ರೇರಕವಾದ ಮೂಲ ಕಲಾರೂಪಕಗಳು ಅನೇಕ. ಅವುಗಳಲ್ಲಿ ಎಲ್ಲಮ್ಮನ ಜೋಗವ್ವ ಜೋಗಪ್ಪ, ಪೂರ್ವಂತರು, ಗೊಂದಲಿಗರು, ಸಾರುವ ಅಯ್ಯನವರು, ಕರಪಾಲದವರು, ಗೊಗ್ಗಯ್ಯ, ತೊಗಲುಗೊಂಬೆಯಾಟ, ವೇಷಗಾರರು, ಭೂತಾರಾಧನೆ, ಕರಡಿ ಮಜಲು, ಕೋಲಾಟ, ಕೀರ್ತನೆ ಇವೇ ಮೊದಲಾದ ದೇಸಿ ಕಲೆಗಳಲ್ಲಿ ಹಳ್ಳಿಯ ರ ನಾಟಕ ರಂಗ ಭೂಮಿಯ ಹುಟ್ಟು ಬೆಳವಣಿಗೆ ವಿವಿಧ ಹಂತಗಳನ್ನು ಗುರುತಿಸಬಹುದು. ಈ ಕಲೆಗಳಲ್ಲಿ ಪ್ರಯೋಗಗೊಳ್ಳುವ ಸಂಭಾಷಣೆ, ಗೀತವಾದ್ಯ, ನೃತ್ಯ, ವೇಷಭೂಷಣ, ಪಾತ್ರಗಳು, ಮುಖವರ್ಣಿಕೆ ಇಲ್ಲಿಯೇ ಕೆಲವು ಕಲೆಗಳಲ್ಲಿಯೇ ನಾಂದಿ. ಇಷ್ಟ ದೇವತೆಯ ಸ್ತುತಿ, ನಂತರ ಸ್ಥಾನಿಕ ದೇವತೆಗಳ ಪ್ರಾರ್ಥನೆ, ಹಾಡಿನೊಂದಿಗೆ ನಟನೆ, ಅಲ್ಲಲ್ಲಿ ಹಾಸ್ಯದ ಹಿಮ್ಮೇಳ ಮುಮ್ಮೇಳ, ಕೊನೆಯಲ್ಲಿ ಮಂಗಳಗೀತೆ ಇತ್ಯಾದಿ ಯಾದ ಕಲೆಗಳ ಅಂಶಗಳು ದೇಸಿ ರಂಗಭೂಮಿಯ ಮುಂದಿನ ಬೆಳವಣಿಗೆಯಾದ ಇಂದು ನಾವು ನೋಡುತ್ತಿರುವ ಬಯಲಾಟಗಳ ಸ್ವರೂಪಕ್ಕೆ ಮೂಲ ನೆಲೆಯಾಗಿದೆ. ಹೀಗಿರುವುದರಿಂದಲೇ ಮೇಲಿನ ಕಲಾ ಪ್ರಭೇದಗಳಲ್ಲಿಯೇ ರಂಗಭೂಮಿಯ ಅಂಕುರಾರ್ಪಣೆಯನ್ನು ಕಾಣುತ್ತೇವೆ. ಅಷ್ಟೇ ಅಲ್ಲ, ಗೊಂದಲಿಗರ ಕತೆ ಮತ್ತು ತೊಗಲುಗೊಂಬೆಯಾಟಗಳಲ್ಲಿ ದೇಸಿ ರಂಗಭೂಮಿಯ ಬೆಳವಣಿಗೆಯ ಪ್ರಬುದ್ಧ ಸ್ಥಿತಿಯನ್ನೇ ಕಾಣುತ್ತೇವೆ. ಜನಪದ ಕಲಾ ಪ್ರಭೇದಗಳಲ್ಲಿಯೂ ನಾಟಕ ಹಿನ್ನೆಲೆಯಲ್ಲಿಯೇ ಹಳ್ಳಿಗರಿಂದ ಸೃಷ್ಟಿಗೊಂಡವು. ಹಾಗೆಯೇ ರಂಗಭೂಮಿಯ ಆಟಗಳಲ್ಲಿ ಪ್ರಕಾರಗಳು. ಇದರಲ್ಲಿ ನಾವು ಯಕ್ಷಗಾನ, ಬಯಲಾಟ, ಮೂಡಲಪಾಯ, ಸಣ್ಣಾಟ, ತೊಗಲುಗೊಂಬೆ ಆಟ, ತಾಳಮದ್ದಳೆ ಮುಂತಾದವುಗಳನ್ನು ವಿವಿಧ ಪ್ರಕಾರಗಳ ಪ್ರಕಾರಗಳು ರಂಗಭೂಮಿಯ ಮೇಲೆ ಪ್ರದರ್ಶನವಾಗುವುದನ್ನು ಇಲ್ಲಿ ನಾವು ನೋಡಬಹುದು. ಹಾಗೆಯೇ ಈ ಜನಪದ ರಂಗಭೂಮಿಯ ಮೇಲೆ ಪ್ರದರ್ಶನಗೊಳ್ಳುವ ನಾಟಕದ ಕಥಾವಸ್ತು ಏನಾಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ ಮತ್ತು ಜನಪದ ನಾಟಕಗಳು ಕಥಾವಸ್ತುಗಳನ್ನು ಒಳಗೊಂಡು ರಂಗಭೂಮಿಯ ಮೇಲೆ ಪ್ರದರ್ಶನವಾಗುವುದನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಕರ್ನಾಟಕದ ಜನಪದ ರಂಗಭೂಮಿಯನ್ನ ಯಕ್ಷಗಾನ ಬಯಲಾಟ, ಯಕ್ಷಗಾನ ಗೊಂಬೆಯಾಟ, ಸಣ್ಣಾಟ, ಸಾಮಗಾನ ಎಂದು ನಾಲ್ಕು ಪ್ರಕಾರವಾಗಿ ವಿಂಗಡಣೆ ಮಾಡಲಾಗುತ್ತೆ. ಇದರಲ್ಲಿ ಒಂದು ಯಕ್ಷಗಾನ ಬಯಲಾಟದಲ್ಲಿ ಎರಡು ಪ್ರಕಾರಗಳು. ಅದರಲ್ಲಿ ಒಂದು ಮೂಡಲಪಾಯ, ಇನ್ನೊಂದು ಪಡುವಲಪಾಯ ಅಂತ ಹೇಳಿ.
ಇಲ್ಲಿ ಮೂಡಲಪಾಯ, ಮೂಡಲಪಾಯ ಅಂತ ಹೇಳಿದ್ರೆ ದಕ್ಷಿಣ ಸಂಪ್ರದಾಯ, ಉತ್ತರ ಸಂಪ್ರದಾಯ ಅಂತ ಇಲ್ಲಿ ಎರಡು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಅದರಲ್ಲಿ ದಕ್ಷಿಣ ಸಂಪ್ರದಾಯ ಅಂತಂದರೆ ತುಮಕೂರು, ಬೆಂಗಳೂರು, ಕೋಲಾರ, ಮಂಡ್ಯ, ಮೈಸೂರು, ಹಾಸನ, ಚಿತ್ರದುರ್ಗದ ಭಾಗದ ಪ್ರದೇಶಗಳನ್ನು ಒಳಗೊಂಡದ್ದಕ್ಕೆ ದಕ್ಷಿಣ ಸಂಪ್ರದಾಯ. ಇನ್ನು ಉತ್ತರ ಸಂಪ್ರದಾಯದಲ್ಲಿ ಬಳ್ಳಾರಿ, ಧಾರವಾಡ, ವಿಜಾಪುರ ಅಥವಾ ವಿಜಯಪುರ, ಕಲಬುರಗಿ, ರಾಯಚೂರು, ಬೀದರ್, ಬೆಳಗಾವಿ ಭಾಗದ ಪ್ರದೇಶಗಳನ್ನು ಒಳಗೊಂಡದ್ದೇ ಉತ್ತರ ಸಂಪ್ರದಾಯ. ಉತ್ತರ ಕರ್ನಾಟಕದ ಭಾಗದಲ್ಲಿ ಇದಕ್ಕೆ ದೊಡ್ಡಾಟ ಎಂತಲೂ ಕೂಡ ಕರೆಯುತ್ತಾರೆ. ಇಲ್ಲಿ ಮೂಡಲಪಾಯ, ಮೂಡಲಪಾಯ ಉತ್ತರ ಕರ್ನಾಟಕದ ಬಯಲಾಟಗಳಲ್ಲಿ ಹೆಚ್ಚು ಪ್ರಾಚೀನವೂ ಮತ್ತು ಪ್ರೌಢವೂ ಆಗಿರುವಂತಹ ಒಂದು ಆಟ. ವಿದ್ವಾಂಸರ ಅಭಿಪ್ರಾಯದಂತೆ ಸುಮಾರು ನೂರ ಅರವತ್ತು ವರ್ಷಗಳ ಹಿಂದಿನ ಇತಿಹಾಸ ಇದಕ್ಕೆ ಇದೆ. ಮೂಡಲಪಾಯ ಬಯಲಾಟ ಬಯಲು ಸೀಮೆಯ ಅತ್ಯಂತ ಪ್ರಮುಖ ರಂಗಕಲೆ. ಈ ಸೀಮೆಯಲ್ಲಿ ಅಂದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಪ್ರಚಲಿತವಿರುವ ಬಯಲಾಟಗಳಲ್ಲಿ ಭವ್ಯವಾದುದು ಮೂಡಲಪಾಯ ಬಯಲಾಟ. ಇದು ತನ್ನ ಶ್ರೀಮಂತಿಕೆಯ ಪರಂಪರೆಯನ್ನು ಉಳಿಸಿ ಬೆಳೆಸಿಕೊಂಡು ಬಂದಿದೆ. ಮೂಡಲ ಅಂದರೆ ಪೂರ್ವ, ಪಾಯ ಅಂದರೆ ಪದ್ಧತಿ, ರೀತಿ ಅಥವಾ ಶೈಲಿ ಅಂತ ಹೇಳ್ಬೋದು. ಮೂಡಲಪಾಯವೆಂದರೆ ಪೂರ್ವದ ಪದ್ಧತಿ ಅಥವಾ ಪೂರ್ವ ಪ್ರದೇಶಗಳ ಸಂಪ್ರದಾಯ ಎಂದರ್ಥ. ಪಶ್ಚಿಮ ಕರಾವಳಿಯ ರಮ್ಯ ಮನೋಹರವಾದ ಯಕ್ಷಗಾನಕ್ಕಿಂತ ವಿಭಿನ್ನವಾದ ಮೂಡಲಪಾಯ ಬಯಲಾಟ ವೀರ ಪರಂಪರೆ ಹಾಗೂ ಬಯಲು ನಾಡಿಗೆ ಒಪ್ಪುವ ರುದ್ರ ಮನೋಹರವಾದ ಕಲಾ ಪ್ರಕಾರ ಅಂತ ಹೇಳ್ಬೋದು. ಬಯಲಾಟವನ್ನು ಪ್ರಾದೇಶಿಕವಾಗಿ ಭಿನ್ನ ಭಿನ್ನ ಹೆಸರಿನಿಂದ ಕರೆಯುವುದು ಉಂಟು. ಅವು ಮೂಡಲಪಾಯ, ದೊಡ್ಡಾಟ, ಹಿರೆಯಾಟ, ಅಟ್ಟದಾಟ, ದಶಾವತಾರ ಆಟ ಇತ್ಯಾದಿಯಾಗಿ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತದೆ. ಕಥಾವಸ್ತುವಿನ ಆಯ್ಕೆಯಲ್ಲಿ, ವಿಷಯ, ರಸ ಶೈಲಿಗಳ ನಿರೂಪಣೆಯಲ್ಲಿ, ಭಾಷೆಯ ಬೆಡಗಿನಲ್ಲಿ, ಹಾಡು, ಕುಣಿತ, ಮಣಿತ, ಹಾವ ಭಾವದ ಪ್ರದರ್ಶನದಲ್ಲಿ, ವೇಷಭೂಷಣಗಳ ಥಳಕಿನಲ್ಲಿ, ವಾದ್ಯಗಳ ಮೊಳಗಿನಲ್ಲಿ, ರಂಗಸಜ್ಜಿಕೆ ವಿಧಾನದಲ್ಲಿ ಮೂಡಲಪಾಯ ಬಯಲಾಟ ದೊಡ್ಡದಾಗಿ ಗೋಚರಿಸೋದ್ರಿಂದ ಅದು ದೊಡ್ಡ ಆಟವಾಯಿತು. ಇದು ಪುರುಷ ಪ್ರಧಾನವಾದ ಆಟ. ಇದರಲ್ಲಿ ಗಂಡಸರೇ ಪಾತ್ರಧಾರಿಗಳು. ಹಳ್ಳಿ ಮಧ್ಯದಲ್ಲಿ ಬಯಲಿನಲ್ಲಿ ನಿರ್ಮಿಸಿದ ಅಟ್ಟದ ಮೇಲೆ ಅತ್ಯಂತ ಅಟ್ಟಹಾಸದಿಂದ ವಿಜೃಂಭಿಸಿದ ರುದ್ರ ಭಯಂಕರ ಆಟ ಈ ದೊಡ್ಡಾಟ ಅಥವಾ ಮೂಡಲಪಾಯ. ಮೂಡಲ ಹರಿಯುವವರೆಗೂ ಅಥವಾ ಅಂದರೆ ಸೂರ್ಯೋದಯವಾಗುವವರೆಗೂ ನಡೆಯುವ ಆಟ. ಹಾಗಾಗಿ ಇದಕ್ಕೆ ಮೂಡಲಪಾಯ ಅಂತ ಹೆಸರು ಕೂಡ ಬಂದ್ ಬಂದಿದೆ. ಉತ್ತರ ಕರ್ನಾಟಕದಲ್ಲಿ ದೊಡ್ಡದಾದ ಮೇಳಗಳಲ್ಲಿ ಮೇ ಮೇಳಗಳಿಲ್ಲದ ಹಳ್ಳಿಗಳೇ ಇಲ್ಲ. ಈ ಆಟದಲ್ಲಿ ಜನಪದ ರಂಗದ ಕಿಚ್ಚು ಹಾಸು ಹೊಕ್ಕಾಗಿ ಹೊಕ್ಕಾಗಿರುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗೆ ಎರಡನೇದೇನು ಅಂತ ಹೇಳಿದ್ರೆ ಪಡುವಲಪಾಯ. ಇದರಲ್ಲಿ ಕೂಡ ಎರಡು ಭಾಗಗಳು, ಒಂದು ತೆಂಕತಿಟ್ಟು, ಇನ್ನೊಂದು ಬಡಗತಿಟ್ಟು ಅಂತ ಹೇಳಿ. ತೆಂಕತಿಟ್ಟು ತೆಂಕತಿಟ್ಟು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ್ಕಿ ಹೊಳೆಯ ಪ್ರದೇಶ ಹಾಗೂ ಕಾಸರಗೋಡು ತಾಲೂಕು, ಇವು ತೆಂಕತಿಟ್ಟು ಪ್ರದೇಶಗಳು. ಹಾಗೆ ಬಡಗತಿಟ್ಟು ಬಡಗತಿಟ್ಟು ಅಂದರೆ ಮೂಲ್ಕಿಂದ ಮೂಲ್ಕಿಯಿಂದ ಕಾಳಿ ನದಿಯವರೆಗೆ ಇರುವ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ಬಡಗುತಿಟ್ಟು ಪ್ರದೇಶ. ಇಲ್ಲಿ ಪ್ರದರ್ಶಿತವಾಗುವ ಕಲೆಗಳು ಯಾವುವು ಅಂತ ಹೇಳಿದ್ರೆ ರಾಮಾಯಣ, ಮಹಾಭಾರತ, ಭಾಗವತ, ಯಕ್ಷಗಾನದ ಪ್ರಸಂಗಗಳು.
ಇನ್ನು ಯಕ್ಷಗಾನದ ಗೊಂಬೆಯಾಟ ಪ್ರದರ್ಶನಗಳು. ಇಲ್ಲಿ ಸೂತ್ರದ ಗೊಂಬೆಯಾಟ ಮತ್ತು ತೊಗಲು ಗೊಂಬೆಯಾಟ. ಈ ಗೊಂಬೆಯಾಟ ಅಂದರೆ ಏನು ಅಂತ ಹೇಳಿದ್ರೆ, ಮಾನವನು ತೆರೆಮರೆಯಲ್ಲಿ ತನ್ನ ಕೈ ಚಳಕದಿಂದ ಗೊಂಬೆಯನ್ನು ಕುಣಿಸುವಂತಹ ಒಂದು ಪ್ರದರ್ಶನ ಕಲೆ. ಇದರಲ್ಲಿ ಎರಡು ಪ್ರಕಾರವಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಸೂತ್ರದ ಗೊಂಬೆಯಾಟ, ಇನ್ನೊಂದು ಯಾವುದು ಅಂತ ಹೇಳಿದ್ರೆ ತೊಗಲು ಗೊಂಬೆಯಾಟ. ಇದು ಯಕ್ಷಗಾನ. ಯಕ್ಷಗಾನ ಕರಾವಳಿ ಪ್ರದೇಶದ ರುದ್ರ ಮನೋಹರವಾದ ಜನಪ್ರಿಯ ಗ್ರಾಮೀಣ ರಂಗಕಲೆ. ಇದು ಭಾರತೀಯ ರಂಗಭೂಮಿಗೆ ಕನ್ನಡ ನಾಡಿನ ಹೆಮ್ಮೆಯ ಕೊಡುಗೆಯೂ ಆಗಿದೆ. ಗೀತ ನೃತ್ಯಗಳ ಈ ನಾಟಕದ ವೈಶಿಷ್ಟ್ಯ. ಗದ್ಯದ ಮಾತುಗಳು ಇಲ್ಲವೆನ್ನುವಷ್ಟು ಕಡಿಮೆ. ಮೂಡಲಪಾಯದಂತೆ ರಂಗಮಂದಿರದಲ್ಲಿಯೇ ಯಕ್ಷಗಾನವು ಪ್ರಯೋಗ ಮಾಡಲ್ಪಡುತ್ತದೆ. ಹಾಗೆ ಇಲ್ಲಿ ಪೂರ್ವರಂಗ ವಿಸ್ತಾರವಾಗಿರುತ್ತದೆ. ಜೊತೆಗೆ ಕೋಡಂಗಿ, ಕೋಡಂಗಿಯ ಪಾತ್ರ ತುಂಬ ಮುಖ್ಯವಾದದ್ದು. ಹಾಗೆಯೇ ಭಾಗವತನು ಕೂಡ ಇಲ್ಲಿ ಹಾಸ್ಯವನ್ನು ಉಂಟು ಮಾಡುತ್ತಾನೆ. ಈ ಭಾಗವತ ಒಂದು ಹಾಡು ಹೇಳಿ ಅದರ ಭಾವಾರ್ಥವನ್ನು ವಿವರವಾಗಿ ಪಾತ್ರಗಳಿಗೆ ತಿಳಿಸುವನು. ಆತನ ಮಾತುಗಳಲ್ಲಿಯೇ ಈ ಸಂವಾದವು ನಡೆಯುತ್ತದೆ. ಭಾಗವತನ ನಿರ್ದೇಶನದಂತೆಯೇ ಅಭಿನಯಿಸಲಾಗುತ್ತದೆ. ಉಳಿದ ರಂಗಭೂಮಿಯಲ್ಲಿ ಈ ಸಂಪ್ರದಾಯವಿಲ್ಲ. ಇದನ್ನು ನಾವು ಕೇವಲ ಯಕ್ಷಗಾನ ಪ್ರದರ್ಶನದಲ್ಲಿ ಮಾತ್ರ ನಾವು ಇದನ್ನು ಕಾಣ್ಬೋದು. ಹಾಗೆಯೇ ಯಕ್ಷಗಾನದ ಕೃತಿಗಳು ವಸ್ತು ಹೆಚ್ಚಾಗಿ ಮಹಾಭಾರತ, ಭಾಗವತಗಳಿಂದಲೇ ಕೂಡಿರುವಂಥದ್ದು. ಇದರ ಪ್ರಮುಖ ಘಟ್ಟಗಳೆಂದರೆ ಕಾಳಗ, ಮಾತು ಮಾತಿಗೆ ಕುಣಿತ, ಕುಣಿತದಲ್ಲಿ ಯಮಕ, ಸಂಗೀತ, ರೌದ್ರ ಗಂಭೀರ ದೃಶ್ಯ. ಕಾಳಗವು ಯಕ್ಷಗಾನದ ಜೀವ ಜೀವಾಳ. ಮುಖವರ್ಣನ ಅಲಂಕಾರ ಮತ್ತು ಸಾಂಪ್ರದಾಯಿಕ ವೇಷಭೂಷಣಗಳಿಂದ ಸೋಗುಗಳು ರೌದ್ರಾವತಾರವಾಗಿ ನಮಗೆ ಕಂಡುಬರ್ತವೆ. ಹಾಗೆಯೇ ಹದಿನೇಳನೇ ಶತಮಾನದ ಆದಿಭಾಗದಲ್ಲಿಯೇ ಯಕ್ಷಗಾನ ತುಂಬ ಜನಪ್ರಿಯವಾದ ಒಂದು ವಿಶಿಷ್ಟ ಪದ್ಧತಿಯಾಗಿತ್ತು. ಈ ಸಂಗೀತ ಪದ್ಧತಿ ಅಂತಲೂ ಕೂಡ ಇದಕ್ಕೆ ಕರೆಯಲಾಗುತ್ತಿತ್ತು. ಗೋವಿಂದ ದೀಕ್ಷಿತನ ಕೃತಿ ಯಾವುದು ಸಂಗೀತ ಸುಧೆಯಲ್ಲಿ ಆತ ಹೇಳುವಂತೆ ಯಕ್ಷಗಾನ ಬಯಲಾಟದ ಕ ಕರ್ತೃ ಹಾಗೂ ಶಿವರಾಮ್ ಕಾರಂತರ ಯಕ್ಷಗಾನದ ಪ್ರಾಚೀನತೆ ಅಭಿಪ್ರಾಯಗಳನ್ನು ಪರಿಶೀಲಿಸಿದಾಗ ಹದಿನಾರನೇ ಶತಮಾನದ ವೇಳೆಗೆ ಯಕ್ಷಗಾನ ಕನ್ನಡ ಜನಪದ ರಂಗದ ಒಂದು ಪ್ರದರ್ಶನ ಪದ್ಧತಿಯಾಗಿತ್ತೆಂದು ಹೇಳಬಹುದು. ಹದಿನೈದರಿಂದ ಹತ್ತೊಂಬತ್ತನೇ ಶತಮಾನದವರೆಗಿನ ಯಕ್ಷಗಾನದ ಕವಿಗಳನ್ನು ಸಂಶೋಧಿಸಿ ತಮ್ಮ ಯಕ್ಷಗಾನ ಬಯಲಾಟದಲ್ಲಿ ಕಾರಂತರು ತಿಳಿಸಿ ಉಪಕರಿಸಿದ್ದನ್ನು ನಾವಿಲ್ಲಿ ಗಮನಿಸ. ಮೂರನೆಯ ಪ್ರಕಾರ ಯಾವುದು ಅಂತ ಹೇಳಿದ್ರೆ ಸಣ್ಣಾಟ. ಸಣ್ಣಾಟ ಕರ್ನಾಟಕದ ಉತ್ತರ ಭಾಗದಲ್ಲಿ ಪ್ರಚಲಿತವಿರುವ ರಂಗ ಪ್ರಕಾರ. ಇದರ ಮೂಲ ಹೆಸರು ಏನು ಅಂತಂದ್ರೆ ದಪ್ಪಿನಾಟ. ದಪ್ಪಿನಾಟ ಅಂತ ಯಾಕೆ ಕರಿತಾ ಇದ್ರು ಅಂತ ಹೇಳಿದ್ರೆ, ಈ ಸಣ್ಣಾಟದಲ್ಲಿ ಮುಖ್ಯವಾಗಿ ಬಳಕೆ ಮಾಡುವಂತಹ ಒಂದು ವಾದ್ಯ ಯಾವುದು ಅಂತಂದ್ರೆ ಡಪ್ಪು ಅಥವಾ ದಪ್ಪು. ಹಾಗಾಗಿ ಇದಕ್ಕೆ ದಪ್ಪಿನಾಟ ಅಂತಲೂ ಕೂಡ ಇಲ್ಲಿ ಕರೆಯಲಾಗುತ್ತಿತ್ತು. ಇಲ್ಲಿ ಹಾಡುಗಳ ಮೂಲಕ ಕಥೆಯನ್ನ ಸಾಗಿಸಲಾಗುತ್ತಿತ್ತು. ಸಣ್ಣಾಟ ಸುಮಾರು ಎಂಬತ್ತು ತೊಂಬತ್ತು ವರ್ಷಗಳಲ್ಲಿ ಬೆಳೆದು ಬಂದ ಹಳ್ಳಿಯ ನಾಟಕದ ಒಂದು ಪದ್ಧತಿ.
ಒಂದು ಕಾಲದಲ್ಲಿ ಬೆಳಗಾವಿ, ಧಾರವಾಡ, ವಿಜಯಪುರ ಮೊದಲಾದ ಜಿಲ್ಲೆಗಳಲ್ಲಿ ಪ್ರದರ್ಶನದ ಜಯಬೇರಿ ಮೊಳಗಿಸಿ ಮೂಡಲಪಾಯದ ದೊಡ್ಡಾಟಗಳ ಸ್ಥಾನವನ್ನು ಆಕ್ರಮಿಸಿದ ಕೀರ್ತಿ ಸಣ್ಣಾಟಕ್ಕೆ ಸಲ್ಲುತ್ತದೆ. ಅಂದರೆ ತುಂಬ ಅದ್ಭುತವಾದ ಪ್ರದರ್ಶನವನ್ನು ಸಣ್ಣಾಟದಲ್ಲಿ ನೀಡಲಾಗುತ್ತಿತ್ತು. ಅಂದ ಹಾಗೆ ಸಣ್ಣಾಟದ ದೊಡ್ಡದಾದ ಪ್ರತಿರೂಪವಲ್ಲ, ನಾಟಕವನ್ನು ಜನಪದ ರೀತಿಯಲ್ಲಿ ಆಡುವ ರಂಗಭೂಮಿಯ ನಾಟ ಆಟ ಕೂಡ ಅದಾಗಿತ್ತು. ಡಾಕ್ಟರ್ ಎಂ ಎಸ್ ಸುಂಕಾಪುರ್ ಅವರ ಅಭಿಪ್ರಾಯಪಟ್ಟಂತೆ ಸಣ್ಣಾಟದಲ್ಲಿ ದೊಡ್ಡಾಟದ ದೊಡ್ಡಸ್ತಿಕೆ ಇಲ್ಲ. ಸಾಮಾನ್ಯ ಪರಿಸರದಲ್ಲಿ ಮೂಡಿಬಂದ ಸಣ್ಣ ಆಟ ಸಣ್ಣಾಟ, ವೇಷಭೂಷಣ ಸಾಧಾರಣ, ಕೊನೆಯವರೆಗೂ ಲಘು ಸಂಗೀತದ ಮೆರಗು, ತರ್ಕಬದ್ಧವಾದ ಮಾತು, ತ್ವರಿತಗತಿಯ ಚುಟುಕು ಕಟ್ಟಿದ ದಪ್ಪ ಹಾಗೂ ಕಥೆಯ ಓಟ ಏನಾಗಿರುತ್ತೆ ಅಂತಂದ್ರೆ ಸರಳವಾಗಿ ಸಾಗುವಂಥದ್ದು. ಒಟ್ಟಾರೆಯಾಗಿ ನೋಡಿದರೆ ಸಣ್ಣಾಟದ ವಿರುದ್ಧ ರೂಪವೇ ದೊಡ್ಡಾಟದ ದೊಡ್ಡಾಟ ಅಂತ ಹೇಳಿದರೆ ತಪ್ಪಾಗಲಾರದು ಎಂದು ಇಲ್ಲಿ ಡಾಕ್ಟರ್ ಎಂ ಎಸ್ ಸುಂಕಾಪುರ್ ಅವರ ಅಭಿಪ್ರಾಯ. ಹಾಗೆಯೇ ದೊಡ್ಡಾಟದ ಆಟಗಳು ಪೌರಾಣಿಕ ವಸ್ತುಗಳನ್ನು ಒಳಗೊಂಡಿದ್ದರೆ ಸಣ್ಣಾಟದ ಆಟಗಳು ಭಕ್ತಿ ಪಂಥದ ಕಥೆಗಳನ್ನೇ ಆಧರಿಸಿವೆ. ಇಲ್ಲಿ ಹೇಳಿದಾಗೆ ಇಲ್ಲಿ ಸಂಗ್ಯಾಬಾಳ್ಯ, ರಾಧಾನಾಟ, ಬಸವಂತ ಬಲವಂತ, ಕಟ್ಟೆ ಚೆನ್ನಿ, ಶ್ರೀಕೃಷ್ಣ ಪಾರಿಜಾತ, ರೂಪಸೇನ, ಕಡ್ಲಿಮಟ್ಟಿ ಸ್ಟೇಷನ್ ಮಾನ್ ಮಾಸ್ತರ್ ಮುಂತಾದವುಗಳು ಸಣ್ಣಾಟದ ನಾಟಕದ ಪ್ರದರ್ಶನ ಕಲೆಗಳಾಗಿದ್ದವು. ಹಾಗೆಯೇ ಇನ್ನು ತಿರುನೀಲಕಂಠ, ಅಲ್ಲಮಪ್ರಭು, ಕನಕದಾಸ, ಕಬೀರದಾಸ ಮೊದಲಾದ ಐತಿಹಾಸಿಕ ಮಹಾಪುರುಷರ ಚರಿತ್ರೆಗಳು ಕೂಡ ಸಣ್ಣಾಟಗಳ ಪ್ರದರ್ಶನದಲ್ಲಿ ನಡೆಯುವಂಥದ್ದು. ಬರುಬರುತ್ತಾ ಸಾಮಾಜಿಕ ವಸ್ತುಗಳು ಸಣ್ಣಾಟದ ವಸ್ತುಗಳು ಕೂಡ ಆದವು. ನಂತರ ಬಂದದ್ದು ಯಾವುದು ಅಂತ ಹೇಳಿದ್ರೆ ಈ ಸಂಗ್ಯಾಬಾಳ್ಯ, ರೂಪಸೇನ, ಕಡ್ಲಿಮಟ್ಟಿ ಸ್ಟೇಷನ್ ಮಾಸ್ತರ್ ಮುಂತಾದವು ಈ ವರ್ಗಕ್ಕೆ ಸೇರಿದ ನಾಟಕಗಳು ಆದವು. ಹಾಗೆಯೇ ರಾಜ ಮಹಾರಾಜರನ್ನು ಕುರಿತು ಬರೆದ ಸಣ್ಣಾಟಗಳು ರಾಜನಾಟವಾದರೆ ವೈಷ್ಣವ ಪರದ ಆಟಗಳು ದಾಸರ ಆಟಗಳು ಎಂದು ಪ್ರದರ್ಶನದಲ್ಲಿ ಮುಖ್ಯವಾಗಿ ಕಂಡುಬಂದವು. ಹಾಗೆಯೇ ದಾಸರಾಟ ಮಹಾರಾಷ್ಟ್ರಕ್ಕೂ ಪ್ರವೇಶಿಸಿ ಅಲ್ಲಿಯ ಕಲಾರಸಿಕರ ಕೈಯಲ್ಲಿ ತಮಾಷಾ ಎಂಬ ಹೊಸ ರೂಪವ ಹೊಸ ರೂಪವನ್ನು ಧರಿಸಿ ಜನಪ್ರಿಯವಾಗಿದ್ದನ್ನು ನಾವು ನೋಡ್ಬೋದು. ಕರ್ನಾಟಕದ ದಾಸರಾಟದ ಸ್ತ್ರೀ ಪಾತ್ರವನ್ನು ಮರಾಠಿಯರು ರಾಧಾ ಎಂದು ನಾಮಕರಣಗೊಳಿಸಿದರು. ಈ ಆಟದಲ್ಲಿ ರಾಧಾಳೆ ಪ್ರಮುಖ ಪಾತ್ರ ವಹಿಸಿದ್ದರಿಂದ ಮರಾಠಿಯಲ್ಲಿ ತಮಾಷಾದಲ್ಲಿ ಕೆಲವರು ಮಾರ್ಪಾಡುಗಳನ್ನು ಮಾಡಿಕೊಂಡು ಇದಕ್ಕೆ ರಾಧಾನ ಆಟ ಎಂತನೂ ಕೂಡ ಪುನರ್ನಾಮಕರಣವನ್ನು ಮಾಡಿದ್ರು. ಇನ್ನು ನಾಲ್ಕನೇದಾಗಿ ಯಾವುದು ಅಂತ ಹೇಳಿದ್ರೆ ಸಾಮಗಾನ. ಸಾಮಗಾನ ಅಂತ ಹೇಳಿದ್ರೆ ಇದು ರಂಗಭೂಮಿಯ ಒಂದು ಪ್ರಕಾರ ಕೂಡ ಹೌದು. ಇದು ಜನಪದ ಮತ್ತು ಕಂಪನಿ ನಾಟಕಗಳ ನಾಟಕಗಳ ಪ್ರಭಾವದಿಂದ ಉದಯವಾದ ಒಂದು ಹೊಸ ಪ್ರಕಾರ ಅಂತ ಹೇಳ್ಬೋದು. ಸಾಮಗಾನದಲ್ಲಿ ಕುಣಿತ ಇರೋದಿಲ್ಲ, ಗಂಭೀರವಾಗಿ ನಿಂತು ಹಾಡುವಂಥ ಒಂದು ಶೈಲಿ ಇದರಲ್ಲಿ ಮುಖ್ಯವಾದದ್ದು. ಹೆಚ್ಚಾಗಿ ಇಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನೇ ಒಳಗೊಂಡಿರೋದು ಸಾಮಗಾನ ಪದ್ಧತಿಯಾಗಿದೆ, ಸಾಮಗಾನ ಪದ್ಧತಿಯಲ್ಲಿ ಕಂಡುಬರುವಂಥದ್ದು. ಇನ್ನು ಕೊನೆಯದಾಗಿ ಈ ರಂಗಭೂಮಿಯ ಉಪಸಂಹಾರಕ್ಕೆ ನಾವು ಬರೋದಾದರೆ, ಉತ್ತರ ಮತ್ತು ದಕ್ಷಿಣ ಕರ್ನಾಟಕದ ರಂಗಭೂಮಿಯ ಕಲೆ ತುಂಬ ವಿಶೇಷವಾಗಿದೆ. ಜೊತೆಗೆ ಹೊಸ ರೂಪ ಪಡೆದ ಪ್ರದರ್ಶನ ಕಲೆಗಳು ಕೂಡ ಇಂದಿಗೆ ಇಂದಿಗೂ ಕೂಡ ನಮ್ಮಲ್ಲಿ ಪ್ರದರ್ಶನವಾಗುವುದನ್ನು ನಾವು ಗಮನಿಸಬಹುದು. ಹಾಗೆಯೇ ಈ ಜನಪದ ರಂಗಭೂಮಿಯ ಸಂರಕ್ಷಣೆಯ ಬಗ್ಗೆ ಉಪಸಂಹಾರದಲ್ಲಿ ಒಂದೆರಡು ಮಾತುಗಳನ್ನು ಹೇಳ್ಬೋದು. ಜನಪದ ರಂಗಭೂಮಿ ಮೌಖಿಕ ಪರಂಪರೆ ಹಳ್ಳಿಗಾಡಿನಲ್ಲಿ ನಿರೀಕ್ಷಕರು ತಮ್ಮ ಜೀವನದ ಗಾಢ ಅನುಭವದೊಂದಿಗೆ ಪುರಾಣ ಪುಣ್ಯಕಥೆ ಪರಿಚಯದೊಂದಿಗೆ ಜನಪ್ರಿಯ ಶೈಲಿಯಲ್ಲಿ ಬಯಲಾಟಗಳನ್ನು ರಚಿಸಿ ಹಾಡಿ ಕುಣಿದು ತೃಪ್ತಿ ತೃಪ್ತಿಪಟ್ಟು ಜನಸಮುದಾಯವನ್ನು ಕೂಡ ತೃಪ್ತಿಪಡಿಸಿದ್ದು ಉಂಟು. ಹಾಗಾಗಿ ಈ ಜನಪದ ರಂಗಭೂಮಿಯ ಸಂರಕ್ಷಣೆಯ ಕಲೆ ಇವಾಗ ನಡೀತಾ ಇದೆ. ಅದು ಹೇಗೆ ಅಂತಂದರೆ, ಆಧುನಿಕ ಕಾಲದಲ್ಲಿ ಇರ್ತಕ್ಕಂತಹ ಕೆಲವೊಂದು ಮನ್ ಸಮೂಹ ಮಾಧ್ಯಮಗಳು, ಅಂದರೆ ಸಮೂಹ ಮಾಧ್ಯಮಗಳಾದ ನಾಟಕ, ಸಿನಿಮಾ, ರೇಡಿಯೋ, ದೂರದರ್ಶನಗಳು ಈ ಸಾಮಾನ್ಯ ಕಲೆಯ ಉಳಿಯುವಿಕೆಗೆ ಪ್ರತಿರೋಧವನ್ನು ಒಡ್ಡಿ ನಿಂತಿವೆ. ಹೀಗಾಗಿ ಈ ಕಲೆಯನ್ನು ಬೆಳೆಸಬೇಕು ಅಥವಾ ಅಥವಾ ಮುಂದೆ ಒರೆಸ್ಕೊಂಡು ಹೋಗಬೇಕಾಗಿರೋದು ಏನಾಗಿದೆ ಅಂತಂದರೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಇವಾಗ ಇವುಗಳ ರಕ್ಷಣೆಯನ್ನು ವಿಶ್ವವಿದ್ಯಾನಿಲಯ, ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಜಾನಪದ ಅಕಾಡೆಮಿ, ಬಯಲಾಟ ಅಕಾಡೆಮಿ, ಕನ್ನಡ ಜಾನಪದ ಪರಿಷತ್ತು, ಜಾನಪದ ವಿಶ್ವವಿದ್ಯಾನಿಲಯ ಮುಂತಾದ ಸಂಸ್ಥೆಗಳು ಕೂಡ ವಹಿಸಿಕೊಂಡಿದ್ದಾವೆ. ಜೊತೆಗೆ ಸರ್ಕಾರವೂ ಕೂಡ ಈ ದಿಶೆಯಲ್ಲಿ ಹೆಚ್ಚು ಗಮನವನ್ನು ಹರಿಸಿದ್ದನ್ನು ನಾವು ನೋಡ್ಬೋದು. ಈ ನಿಟ್ಟಿನಲ್ಲಿ ಈಗಾಗಲೇ ಈ ಸಂಸ್ಥೆಗಳು ಜನಪದ ಕಲೆಯ ಸಂವರ್ಧನೆಗೆ ಟೊಂಕ ಕಟ್ಟಿ ನಿಂತಿದ್ದನ್ನು ನಾವು ಕೂಡ ಗಮನಿಸ್ಬೋದು. ಹಾಗೆಯೇ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕನ್ನಡದ ಅಧ್ಯಯನ ಪೀಠವು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಈಗಾಗಲೇ ಸುಮಾರು ನಲವತ್ತಕ್ಕೂ ಹೆಚ್ಚು ಜನಪದ ಸಾಹಿತ್ಯ ಸಮ್ಮೇಳನಗಳನ್ನು ಯಶಸ್ವಿಯಾಗಿ ನೆರವೇರಿಸಿದೆ. ಹಾಗೆಯೇ ಜನಪದ ಸಾಹಿತ್ಯ ದರ್ಶನ ಮತ್ತು ಜಾನಪದ ಸಾಹಿತ್ಯ ಮಾಲೆ ಅಡಿಯಲ್ಲಿ ಹಲವಾರು ಜಾನಪದ ಮತ್ತು ಬಯಲಾಟ ಮೌಲಿಕ ಕೃತಿಗಳನ್ನು ಕೂಡ ಹೊರಗೆ ತಂದಿದ್ದಾರೆ. ಹಾಗೆಯೇ ಕನ್ನಡ ರಂಗಭೂಮಿಯ ಬಗ್ಗೆ ಸಂಶೋಧನಾತ್ಮಕ ಗ್ರಂಥಗಳನ್ನು ಬರೆದವರು ಹಲವಾರು ಜನ. ಇಲ್ಲಿ ಕೆಲವರನ್ನು ಉಲ್ಲೇಖಿಸಬಹುದು. ಅವರಲ್ಲಿ ಪ್ರಮುಖವಾಗಿ ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಯಕ್ಷಗಾನ ಬಯಲಾಟ, ಎಚ್ ಕೆ ರಂಗನಾಥ್ ಅವರ ಕರ್ನಾಟಕ ರಂಗಭೂಮಿ, ಚಂದ್ರಶೇಖರ್ ಕಂಬಾರವರ ಉತ್ತರ ಕರ್ನಾಟಕದ ರಂಗಭೂಮಿ, ಬಸವರಾಜ್ ಮಲಶೆಟ್ಟಿಯವರ ಉತ್ತರ ಕರ್ನಾಟಕದ ಬಯಲಾಟಗಳು ಮುಂತಾದವು. ಇದೇ ನಿಟ್ಟಿನಲ್ಲಿ ಜನಪದ ರಂಗಭೂಮಿಯನ್ನು ಕುರಿತು ಕನ್ನಡದಲ್ಲಿ ಗೋಷ್ಠಿಗಳು ಕೂಡ ಮಂಡನೆ ಆಗುತ್ತಿವೆ. ಪತ್ರಿಕೆಗಳಲ್ಲಿ ಬರೆದ ನೂರಾರು ಲೇಖನಗಳು ಕೂಡ ಮೂಡಿಬಂದದ್ದು ಗಮನಾರ್ಹವಾದುದು. ರಾಜ್ಯದ ಇನ್ನುಳಿದ ವಿಶ್ವವಿದ್ಯಾನಿಲಯಗಳು, ಸಾಹಿತ್ಯ ಪರಿಷತ್ತು, ಬೇರೆ ಬೇರೆ ಅಕಾಡೆಮಿಗಳು ಗ್ರಾಮೀಣ ರಂಗಭೂಮಿಯ ಕುರಿತಾದ ಗೋಷ್ಠಿಗಳು, ಗ್ರಂಥ ಪ್ರಕಟಣಾ ಕಾರ್ಯಗಳನ್ನು ಆಗಾಗ ಹಮ್ಮಿಕೊಳ್ಳುತ್ತಲೇ ಬಂದಿದೆ. ಆಕಾಶವಾಣಿ ಕೂಡ ಬಯಲಾಟಗಳ ಸಂರಕ್ಷಣೆಗೆ ನಾನಾ ರೀತಿಯಲ್ಲಿ ಶ್ರಮಿಸ್ ಶ್ರಮಿಸುತ್ತಿರುವುದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು.
ನಾವು ಈ ರಂಗಭೂಮಿಯ ಬಗ್ಗೆ ಅಧ್ಯಯನ ಮಾಡಲು ಕೆಲವೊಂದು ಪುಸ್ತಕಗಳನ್ನು ಪರಾಮರ್ಶನ ಮಾಡಲಾಯಿತು. ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ ರಾಜಪ್ಪ ದಳವಾಯಿ ಅವರ ಕನ್ನಡ ಸಾಹಿತ್ಯ ಕೋಶ, ಲಾವಣ್ಯ ಮುದ್ರಣ, ಬೆಂಗಳೂರು, ಎರಡು ಸಾವಿರದ ಹನ್ನೆರಡರಲ್ಲಿ ಮುದ್ರಣಗೊಂಡಿದ್ದು. ಹಾಗೆಯೇ ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರ ಸಂಪಾದನೆಯಲ್ಲಿ ಬಂದ ಕನ್ನಡ ವಿಷಯ ವಿಶ್ವಕೋಶ, ಅದು ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು. ಇದು ಪ್ರಸಾರಾಂಗ ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು, ಎರಡು ಸಾವಿರದ ಆರರಲ್ಲಿ ಮುದ್ರಣಗೊಂಡಿದ್ದು. ಜೊ ಜೊತೆಗೆ ದೇಜಗೌ ಅವರ ಕೃತಿ ಜಾನಪದ ಅಧ್ಯಯನ, ಇದು ಡಿ ವಿ ಕೆ ಮೂರ್ತಿ ಪ್ರಕಾಶನ, ಮೈಸೂರು, ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟಣೆಗೊಂಡಿದ್ದು. ಹಾಗೆಯೇ ಪ್ರೊಫೆಸರ್ ಲಿಂಗಯ್ಯ ಮತ್ತು ಡಾಕ್ಟರ್ ಕೆ ಆರ್ ಸಂಧ್ಯಾರೆಡ್ಡಿ ಇವರ ಪುಸ್ತಕ ಜಾನಪದ ಸ್ವರೂಪ ಮತ್ತು ಸಾಹಿತ್ಯ, ಇದು ಕನ್ನಡ ಸಾಹಿತ್ಯ ಪರಿಷತ್ತು ಪಬ್ಲಿಷ್ ಮಾಡಿರೋದು, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮುದ್ರಣಗೊಂಡದ್ದು. ಈ ಪುಸ್ತಕಗಳ ಪರಾಮರ್ಶನ ಮಾಡಿ ಜನಪದ ರಂಗಭೂಮಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ನೀಡಿದ್ದೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.